ಅವರ ಹುಟ್ಟೂರು ಹುಲಿಕಲ್ ಗ್ರಾಮ ಮಾಗಡಿ ತಾಲೂಕು ಹುಲಿಕಲ್ ಗ್ರಾಮ ಮಕ್ಕಳು ಮಕ್ಕಳಿರ್ಲಿಲ್ಲ ಪಾಪ ಗಿಡಗಳನ್ನೇ ಮಕ್ಕಳು ಅಂತ ಸಾಕ್ತಾ ಇತ್ತು ಅವರು ನೆಟ್ಟಿರ್ತಕ್ಕಂತ ಮರಗಳು ಹೆಮ್ಮರವಾಗಿ ಬೆಳೆದಿದ್ದಾವೆ ಅವರು ಒಬ್ಬ ದೊಡ್ಡ ಪರಿಸರವಾದಿ ಅವರಿಗೆ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಟ್ಟಿತ್ತು ಅವರ ಸಿವಿವನ್ನ ಪರಿಗಣಿಸಿ ಸದ್ಮಶ್ರೀ ಪ್ರಶಸ್ತಿಯನ್ನ ಕೊಟ್ಟಿದ್ದೀರು. ಅವರ ಅಂತಿಮವಾಗಿ ಸರ್ಕಾರಿ ಗೌರವದಿಂದ ನಡೀತಿದೆ. ಅವರು ಕೊನಯಾಸೆ ಪತ್ನನ್ನ ಕೂತಿದ್ದಾರೆ ನಾನು ವಿಚಾರಣೆ ಮಾಡಿ ಬೇಲೂರಿನಲ್ಲಿ ಇದ್ರು ಅಂತ ಹೇಳ್ತಾರೆ ಆ ಬೇಲೂರಿನಲ್ಲಿ ನಾನು ವಿಚಾರ ಮಾಡ್ತೀನಿ ಅಲ್ಲಿ ಅವರ ಏನು ಬೇಲೂರಿನಲ್ಲಿ ಒಂದು ಸಂಗ್ರಹಾಲಯ ಮಾಡಬೇಕು ಹಿಮ್ಮಕ್ಕ ವಸ್ತು ಸಂಗ್ರಹಾಲಯ ಹಿಮ್ಮಕ್ಕ ವಸ್ತು ಸಂಗ್ರಹಾಲಯ ಮಾಡಬೇಕು ಅಂತ ಹೇಳ್ತಾರೆ ಅಂತ ಎಫೆಕ್ಟ್ ਉਹ ਆਸੇ ਸਰ ਕੋਨੇ ਆਸੇ ਕੋਨੇ ਆਸੇ ਹੀ ਤੇ ਪੱਤਰ ਦੇ ਲਿਖੇ ਹੈ ਬੈ ਅਰ ਪੱਤਰ ਤੇ ਲਿਖ ਰਹੇ ਹਾਂ ਹਉ ਦੇ ਕਿਨਮਤ ਕਾ ਵਸਤੂ ਸੰਗ੍ਰਹਿ ਅਜਿਹਾ ਸਕਰਾ ਪ੍ਰਗਿਨ ਸੁੱਤ ਹੋਰ ਆਪਨ ਕੀ ਚਿਰਾਂ ਸ਼ਾਂਤੀ ਬਰਖਲੀ ਅੰਤਹੀ